ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊಣ್ಣೇ ಮೊದಲು, ಶಿವಪಥವ ನರಿವೊಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವೊಡೆ ಶರಣರ ಸಂಘವೇ ಮೊದಲು. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ನಾಡಿನ ಶ್ರೇಷ್ಠ ಯತಿಗಳ, ಬುದ್ಧಿಜೀವಿಗಳ, ಮಹಾತ್ಮರ ಪಾದಾರವಿಂದಕ್ಕೆ ನೂರೊಂದು ನಮನಗಳನ್ನು ಸಲ್ಲಿಸುತ್ತಾ, ಆತ್ಮೀಯರೇ, ತಮ್ಮೆಲ್ಲರ ಪವಿತ್ರ ಅಂತರಾತ್ಮಕ್ಕೆ ದೀರ್ಘದಂಡ ಪ್ರಣಾಮಗಳು. ನವನಾಥರ ಚರಿತ್ರೆಯಲ್ಲಿ ಸುಪ್ರಸಿದ್ಧ ಸಂತರಾಗಿರುವಂಥ, ಸಿದ್ಧಪುರುಷರೆನಿಸಿಕೊಂಡಿರುವಂಥ ಕಾನೀಫನಾಥ ಮತ್ತು ಜಾಲಂಧರನಾಥ. ಜಾಲಂಧರನಾಥ ಈಗಾಗಲೇ ಆತ ಒಂದು ಕೂಪದಲ್ಲಿ 12 ವರ್ಷಗಳ ಕಾಲ ಇರ್ತಾನೆ. ಅಂಥ ಜಾಲಂಧರನಾಥ ಮತ್ತು ಕಾನೀಫನಾಥ ಇಬ್ಬರ ಭೇಟಿಯಾಗುವಂಥದ್ದು ಬಹಳ ಮಹತ್ವಪೂರ್ಣವಾದಂಥ ಚರಿತ್ರೆಯನ್ನು ನಾವು ಈ ದಿನ ಅರಿತುಕೊಳ್ಳೋದದ, ತಿಳಿದುಕೊಳ್ಳೋದದ. ಅಂಥ ಮಹಾತ್ಮರ ಚರಿತ್ರೆಯನ್ನು ಕೇಳುವುದೇ ಒಂದು ಪುಣ್ಯ, ಒಂದು ಭಾಗ್ಯ. ನವನಾಥರ ಚರಿತ್ರೆಯನ್ನು, ಪ್ರತಿಯೊಬ್ಬರ ಮಹಾತ್ಮರ ಚರಿತ್ರೆಯನ್ನು ನಾವು ಆಲಿಸಿದಾಗ, ತಿಳಿದುಕೊಂಡಾಗ, ಅವರ ಚರಿತ್ರೆಯ ಪುಟಗಳನ್ನು ಅವಲೋಕಿಸಿದಾಗ ಮೈ ರೋಮಾಂಚನ ಆಗುವಂಥ ಪವಾಡ ಪುರುಷರಾಗಿ, ಸಿದ್ಧಿ ಪುರುಷರಾಗಿ ಹೊರಹೊಮ್ಮತಾರೆ. ಅಂಥವರ ಚರಿತ್ರೆಯನ್ನು ಕೇಳುವುದೇ ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ಭಾವಿಸಬೇಕು. ತಾಯಿ ಮೈನಾವತಿ ದೇವಿ ತನ್ನ ಮಗನಾಗಿರ್ತಕ್ಕಂಥ ಗೋಪಿಚಂದನಿಗಾಗಿ ಬಹಳ ಕ್ಷಮೆ ಯಾಚಿಸ್ತಾಳೆ ಕಾಣಿಫನಾಥನಲ್ಲಿ. ತನ್ನ ಮಗ ಮಾಡಿರುವಂಥ ಘೋರ ಅಪರಾಧವನ್ನು ನೆನೆದು ಆತ ಕಾಣಿಫನಾಥನಿಗೆ ತಾಯಿ ಮೈನಾವತಿ ಕ್ಷಮೆಯನ್ನ ಕೇಳ್ತಾಳೆ. ಕಾನಿಫನಾಥನ ಪಾದಕ್ಕೆ ನಮಸ್ಕರಿಸ್ತಾಳೆ. ಯಾವಾಗ ಕಾನಿಫನಾಥ ತಾಯಿ ಮೈನಾವತಿಗೆ ಒಂದು ಅಭಯ ವಚನವನ್ನ ನೀಡ್ತಾಳೋ, ಅಭಯ ವಚನವನ್ನ ಕಾನಿಫನಾಥ ನೀಡ್ತಾನೋ, ಆಗ ಮೈನಾವತಿ ನಿರ್ಭೀತಳಾಗ್ತಾಳೆ.
ಆಗ ಕಾಣಿಫನಾಥನ ಒಂದು ವರದ ಹಸ್ತ ಯಾವಾಗ ಲಭಿಸ್ತದನೋ ಮೈನಾವತಿ ದೇವಿಗೆ, ಆಗ ಆ ತಾಯಿ ಮೈನಾವತಿ ಹಾಗೂ ಮಗನಲ್ಲಿರುವಂಥ ಒಂದು ಭಯ ದೂರವಾಗ್ತದೆ. ಗೋಪಿಚಂದನ ರಾಜ ಕಾಣಿಫನಾಥ ಇರುವಂಥ ಒಂದು ಶಿಬಿರಕ್ಕೆ, ಕಾಣಿಫನಾಥ ವಾಸ್ತವ್ಯ ಮಾಡಿರುವಂಥ ಒಂದು ಶಿಬಿರಕ್ಕೆ ಪ್ರಾತಃ ಕಾಲದೊಳಗ ಗೋಪಿಚಂದನ ತೆರಳ್ತಾನೆ. ಗೋಪಿಚಂದನ ಹೋದ ತಕ್ಷಣ ಕಾಣಿಫನಾಥನ ಚರಣಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾನೆ. ಎರಡೂ ಕೈ ಮುಗಿದು ನಿಂತುಕೊಳ್ತಾನೆ. ಆಗ ಆ ಗೋಪಿಚಂದನ ರಾಜನನ್ನ ಕುರಿತು ಕಾನಿಫನಾಥ ಅಂತಾನೆ, ನೀನು ನನ್ನ ಗುರುವಾಗಿರತಕ್ಕಂಥ ಜಾಲಂಧರನಾಥನನ್ನ ಎಲ್ಲಿ ಹೂತಿರುವೆ? ಆತನನ್ನ ಯಾವ ತಗ್ಗಿನಲ್ಲಿ ಹುಗಳಿರುವೆ? ಈಗಲೇ ನನಗೆ ಆ ಸ್ಥಳವನ್ನು ತೋರಿಸಬೇಕು ಅಂತ ಹೇಳಿ ಕಾನಿಫನಾಥ ಆ ರಾಜನಿಗೆ ಹೇಳ್ತಾನೆ, ನುಡಿತಾನೆ. ರಾಜನು ಜಾಲಂಧರನಾಥ ನೂಕಿರುವಂಥ ಆ ಜಾಲಂಧರನಾಥ ಇರುವಂಥ ಆ ಕೂಪವನ್ನು ತೋರಿಸಲಿಕ್ಕೆ ಸಿದ್ಧನಾಗ್ತಾನೆ. ತಕ್ಷಣ ಕಾನಿಫನಾಥ ತನ್ನ ಶಿಷ್ಯನಲ್ಲಿ ಒಬ್ಬ ಶಿಷ್ಯನಿಗೆ ಹೇಳ್ತಾನೆ, ಶಿಷ್ಯನೇ, ಈ ಗೋಪಿಚಂದನ ರಾಜನೊಂದಿಗೆ ನೀನು ಈ ಕ್ಷಣ ಹೊರಡು. ಜಾಲಂಧರನಾಥ ಯಾವ ಕೂಪದಲ್ಲಿ ಇದ್ದಾನೆ ಅನ್ನುವಂಥ ಆ ಸ್ಥಳವನ್ನ ನೀನು ನೋಡಿಕೊಂಡು ಬಾ ಅಂತ ಹೇಳಿ ಕಾನಿಫನಾಥ ಆಜ್ಞೆ ಮಾಡ್ತಾನೆ. ಆ ರಾಜನೊಂದಿಗೆ ಹೋದಂಥ ಶಿಷ್ಯ ಜಾಲಂಧರನಾಥನನ್ನ ಹೂತಿದ್ದಂಥ ಆ ಸ್ಥಳವನ್ನ ಸರಿಯಾಗಿ ನೋಡಿಕೊಂಡು ಬರ್ತಾನೆ. ಬಂದು ಗುರುವಾದಂಥ ಕಾಣಿಫನಾಥನಿಗೆ ತಿಳಿಸ್ತಾನೆ. ಆಗ ಕಾಣಿಫನಾಥ ಅಂತಾನೆ ರಾಜನಲ್ಲಿ, ಜಾಲಂಧರನಾಥನನ್ನ ಅಷ್ಟು ಆಳವಾದ ತಗ್ಗಿನಿಂದ ಹೇಗೆ ಹೊರತೆಗೆಯುವೆ ಅಂತ ಕೇಳ್ತಾನೆ. ಆಗ ರಾಜನಾದಂಥ ಗೋಪಿ ಚಂದನ ಮೌನ ಆಗ್ತಾನೆ. ಗುರುವೇ, ಇದಕ್ಕೆಲ್ಲ ನೀನೇ ಸರ್ವ ಸಮರ್ಥನಾಗಿರುವೆ, ಸಾಮಾನ್ಯನಾದಂಥ ನಾನೇನು ಮಾಡಬಲ್ಲೆ? ನನಗೆ ಇಂಥ ಮಹತ್ ಕಾರ್ಯ, ಇಂಥ ಅಗಾಧವಾದಂಥ ಕಾರ್ಯ ನನ್ನಿಂದ ಸಾಧ್ಯವಾಗಲಾರದು. ಆ ಕಾರ್ಯವನ್ನು ನೀನೇ ಮಾಡಬೇಕು. ಯಾವ ರೀತಿಯಲ್ಲಿ ಜಾಲಂಧರನಾಥನನ್ನ ಹೊರಗೆ ತರಬೇಕೆಂಬುದನ್ನು ನೀನೇ ನನಗೆ ಅರಿವು. ಸರ್ವವನ್ನ ಬಲ್ಲಂಥ ಗುರು ಸ್ವರೂಪನಾದ ನಿನ್ನಿಂದಲೇ ಇಂಥ ಘನ ಕಾರ್ಯ ಆಗಬೇಕು ಅಂಥೇಳಿ ಕೈ ಜೋಡಿಸಿ ನಮಸ್ಕಾರ ಮಾಡ್ತಾನೆ ರಾಜ.
ಅವಾಗ ಕಾನಿಫನಾಥ ದೀರ್ಘವಾಗಿ ಆಲೋಚನೆ ಮಾಡಿ, ರಾಜ ಗೋಪಿಚಂದನನೇ, ನಿನ್ನ ಪ್ರಾಣವನ್ನು ಕಾಪಾಡಿಕೊಳ್ಳು ಸಲುವಾಗಿ ನಿನಗೆ ಒಂದು ಯುಕ್ತಿಯನ್ನು ಹೇಳ್ತೇನೆ, ಕೇಳು ಅಂದ. ಮೊದಲು ನೀನು ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ ಹಾಗೂ ಕಬ್ಬಿನ ಈ ಧಾತುಗಳಿಂದ ಕೂಡಿರ್ತಕ್ಕಂಥ ನಿನ್ನಂತಹುದೇ ಆದಂಥ 5 ಪ್ರತಿಮೆಗಳನ್ನು ಸಿದ್ಧಗೊಳಿಸಬೇಕು ಅಂತ ತಿಳಿಸ್ತಾನೆ. ಒಂದು ಚಿನ್ನದ ಪ್ರತಿಮೆ, ಇನ್ನೊಂದು ಬೆಳ್ಳಿಯ ಪ್ರತಿಮೆ, ಮತ್ತೊಂದು ಹಿತ್ತಾಳೆಯ ಪ್ರತಿಮೆ, ತಾಮ್ರದ ಪ್ರತಿಮೆ, ಕಬ್ಬಿಣದ ಪ್ರತಿಮೆ. ಈ ಪ್ರತಿಮೆಗಳು ನಿನ್ನನ್ನೇ ಹೋಲ್ತಿರಬೇಕು, ಅಂಥ ಪ್ರತಿಮೆಗಳನ್ನು ಸಿದ್ಧಗೊಳಿಸುವಂತೇಳಿ ಕಾನಿಫನಾಥ ರಾಜನಿಗೆ ಸೂಚಿಸ್ತಾನೆ. ರಾಜನು ಸಹ ಸೇವಕರನ್ನು ಕರೆಸಿ ಆ ಪ್ರತಿಮೆಗಳನ್ನು ತಯಾರು ಮಾಡ್ತಕ್ಕಂಥ ಕುಶಲ ಕರ್ಮಿಗಳನ್ನು ಕರೆಸ್ತಾನೆ. ತನ್ನನ್ನೇ ಹೋಲುವಂಥ ಮೂರ್ತಿಗಳನ್ನು ತಯಾರಿಸಲಿಕ್ಕೆ ಹೇಳ್ತಾನೆ. ಆ ಪ್ರಕಾರ ಕೆಲವೇ ದಿನಗಳಲ್ಲಿ ಆ 5 ಮೂರ್ತಿಗಳು ಸಿದ್ಧವಾಗ್ತವೆ. ಒಂದು ಸುಮುಹೂರ್ತದೊಳಗ ಪಂಚಧಾತುಗಳಿಂದ ಕೂಡಿರ್ತಕ್ಕಂಥ ಮೂರ್ತಿಗಳನ್ನು ಕಾನಿಫನಾಥ ತರಿಸಿಕೊಂಡು ತನ್ನ ಗುರುವಾದಂಥ ಜಾಲಂಧರನಾಥ ಇರುವಂಥ ಸ್ಥಳಕ್ಕೆ ಬರ್ತಾನೆ. ಗುರುವನ್ನ ಆ ತಗ್ಗಿನಲ್ಲಿ ಹೂಳಿರುವಂಥ ಆ ತಗ್ಗಿನ ಸಮೀಪ ಬಂದು ಮಧ್ಯಭಾಗದಲ್ಲಿ ಬಂಗಾರದ ಮೂರ್ತಿಯನ್ನ ಇರಿಸಿ ಆಗ ರಾಜನಿಗೆ ಗುದ್ದಲಿಯಿಂದ ಹೊಡಿಲಿಕ್ಕೆ ಹೇಳ್ತಾನೆ. ಆಗ ರಾಜ ಇದ್ದವ ಗುದ್ದಲಿಯನ್ನ ತೆಗೆದುಕೊಂಡು ಅಗೀಲಿಕ್ಕೆ ಪ್ರಾರಂಭ ಮಾಡುವಾಗ ಒಂದು ಜೋರಾದ ಪೆಟ್ಟು ಹಾಕ್ತಾನೆ ಅಗಿಯುವ ಸಲುವಾಗಿ. ಆಗ ಪೆಟ್ಟು ಬಿದ್ದಾಕ್ಷಣವೇ ಒಳಗಿರುವಂಥ ಜಾಲಂಧರನಾಥ ಅಂತಾನೆ, ನಿನ್ನ ಹೆಸರೇನು, ನಿನ್ನ ಹೆಸರೇನು ಏನು ಅಂತ ಕೇಳ್ತಾನೆ. ಕೂಡಲೇ ನೀನು ಹೊರಗೆ ಬಾ ಎಂದು ರಾಜನಿಗೆ ಕಾನಿಪನಾಥ ಸೂಚನೆ ಕೊಡ್ತಾನೆ. ಆ ಅಗಿಯುವಂಥ ಸ್ಥಳದಿಂದ ನೀನು ಹೊರಗೆ ಬಾ ಅಂತಾನೆ. ನಂತರ ಆತನ ಕೈಗೆ ಗುದ್ದಲಿಯನ್ನು ಕೊಟ್ಟು ಚಿರಂಜೀವ ಪ್ರಯೋಗದಿಂದ ಭಸ್ಮವನ್ನು ಅಭಿಮಂತ್ರಿಸಿ ಆತನ ಹಣೆಗೆ ಲೇಪಿಸ್ತಾನೆ. ಅದರಂತೆ ರಾಜ ಪ್ರತಿಮೆಯನ್ನು ಇರಿಸಿ ಗುದ್ದಲಿಯಿಂದ ಭೂಮಿಗೆ ಪೆಟ್ಟು ಹಾಕ್ತಾನೆ. ಆಗ ಒಳಗಿನಿಂದ ಅದು ಯಾರು ಅಗೀತಾ ಇದ್ದೀರಿ, ಕೂಡಲೇ ತಮ್ಮ ಹೆಸರನ್ನ ಹೇಳಬೇಕು ಅಂತೇಳಿ ಧ್ವನಿ ಬರ್ತದೆ, ಜಾಲಂಧರನಾಥನ ಧ್ವನಿ. ಆಗ ರಾಜ ಅಂತಾನೆ, ಮಹಾರಾಜನೇ, ನಾನು ಗೋಪಿಚಂದ ರಾಜನಿರುವೆನು ಅಂತ ಹೇಳ್ತಾನೆ. ಇಷ್ಟು ಹೇಳಿ ಆ ತಗ್ಗಿನಿಂದ ದೂರ ಸರಿತಾನೆ ಗೋಪಿಚಂದನ ರಾಜ. ಜಾಲಂಧರನಾಥನ ಶಾಪ ವಚನ ಆಗ ಆ ಪ್ರತಿಮೆಗೆ ತಾಗ್ತದೆ. ಒಳಗಿರುವಂಥ ಜಾಲಂಧರನ ಒಂದು ಕೋಪಾಗ್ನಿ, ಶಾಪಾಗ್ನಿ, ಆ ಶಾಪಾಗ್ನಿಯಿಂದ ಮೇಲೆ ಇಟ್ಟಿರುವಂಥ ಆ ಬಂಗಾರದ ಪ್ರತಿಮೆಯನ್ನ ಪೂರ್ಣವಾಗಿ ಸುಟ್ಟು ಬಿಡ್ತದೆ. ಜಾಲಂಧರನಾಥನ ಶಾಪಾಗ್ನಿಯಿಂದ ಆ ಬಂಗಾರದ ಪ್ರತಿಮೆಯೆಲ್ಲ ದಹಿಸಿ ಬಿಡ್ತದೆ. ಹಿಂಗೆ ಎಲ್ಲ ಪ್ರತಿಮೆಗಳು ಜಾಲಂಧರನಾಥನ ಒಂದು ಶಾಪಾಗ್ನಿಗೆ, ಕೋಪಾಗ್ನಿಗೆ ತುತ್ತಾಗಿ ಭಸ್ಮವಾಗಿ ಬಿಡ್ತವೆ. ಆಗ ಗೋಪಿಚಂದನ ರಾಜ ಕಾಣೀಫನಾಥನ ಆದೇಶದಂತೆ ಮತ್ತೆ ಪುನಃ ಅಗೀಲಿಕ್ಕೆ ತೊಡಗುತ್ತಾನೆ. ಆ ಸದ್ದನ್ನ ಕೇಳಿರುವಂಥ ಜಾಲಂಧರನಾಥ ಮನದಲ್ಲಿ, ನನ್ನ ಕೋಪವೆಂಬ ಅಗ್ನಿ, ನನ್ನಲ್ಲಿರುವಂಥ ಕೋಪವೆಂಬ ಅಗ್ನಿ ಇಡೀ ಬ್ರಹ್ಮಾಂಡವನ್ನೇ ದಹಿಸಿ ಬಿಡುವಂಥದ್ದು. ಹೀಗಿರುವಾಗ ತ್ರಿಲೋಚನದಾಸನ ಪುತ್ರನಾಗಿರುವಂಥ ಗೋಪಿಚಂದನ ಬದುಕಿ ಉಳಿದಿರುವಂಥದ್ದು ಇದು ಅಚ್ಚರಿಯ ಸಂಗತಿ ಅಂತಾನೆ. ಗರುಡನ ಬಾಯಿಗೆ ಸಿಲುಕಿರುವಂಥ ಸರ್ಪ ಬದುಕಿ ಉಳಿಯುವಂತೆ ಗೋಪಿಚಂದ ಉಳಿದುಕೊಂಡಾನ. ಇದೊಂದು ಮಹಾ ಆಶ್ಚರ್ಯ. ಸಾಕ್ಷಾತ್ ಪರಮೇಶ್ವರನೇ ಬಂದು ಆತನನ್ನ ಬಹುಶಃ ರಕ್ಷಿಸುತ್ತಿರಬೇಕು. ರಾಜನನ್ನ, ಗೋಪಿಚಂದನ ರಾಜನನ್ನ ಯಾವುದೋ ಒಂದು ದೈವಿ ಶಕ್ತಿ ರಕ್ಷಣೆ ಮಾಡ್ತಾ ಇದೆ ಅನ್ನೋದರಲ್ಲಿ ಸಂದೇಹವಿಲ್ಲ ಅಂತಾನೆ. ಅದಕ್ಕಾಗಿ ಆತ ಜೀವಂತನಾಗಿದ್ದಾನೆ. ಅವನನ್ನ ಇನ್ನ ನಾನು ಅಮರನನ್ನಾಗಿಸುವೆ ಅಂತ ನಿಶ್ಚಯ ಮಾಡ್ತಾನೆ ಒಳಗಿರುವ ಜಾಲಂಧರನಾಥ. ಕಾನೀಫನಾಥ ರಾಜನಿಗೆ ಸಂಜ್ಞೆ ಮಾಡ್ತಾನೆ. ತಕ್ಷಣವೇ ರಾಜ ಭೂಮಿಯನ್ನ ಅಗೀತಾನೆ. ರಾಜ ಭೂಮಿಯನ್ನ ಅಗಿಯುವಾಗ ಆ ಅಗೆತದ ಪೆಟ್ಟು ಕಿವಿಗೆ ಬೀಳ್ತದೆ. ಆಗ ಒಳಗಿರುವ ಜಾಲಂಧರನಾಥ ಅಂತಾನೆ, ಎಲ್ಲೋ ಇಲ್ಲಿ ತನಕ ನೀನು ಅಗಿಯುತ್ತಲೇ ಇದಿ, ನೀನು ಯಾರೆಂಬುದನ್ನು ನನಗೆ ತಿಳಿಸು ಅಂತಾನೆ. ಗುರುವಚನವನ್ನ ಕೇಳಿರ್ತಕ್ಕಂಥ ಕಾಣೀಫನಾಥ ರಾಜನಿಗಿಂತ ಮುಂಚಿತವಾಗಿ ಹೇಳ್ತಾನೆ, ಗುರುವೇ, ಬಾಲಕನಾದಂಥ ನಾನು ಕಾಣೀಫನಿರುವೆನು, ತಮ್ಮನ್ನ ಹುಡುಕುತ್ತಾ ಇಲ್ಲಿಗೆ ಬಂದಿರುವೆನು. ತಮ್ಮ ಪಾದಗಳನ್ನು ಯಾವಾಗ ದರ್ಶನ ಮಾಡುವೆನೋ ಅನ್ನುವಂಥ ಕಾತುರದಿಂದ ನಾನು ಕಾಯ್ತಾ ಇದ್ದೇನೆ ಗುರುವೇ. ಅದಕ್ಕಾಗಿಯೇ ಗೋಪಿಚಂದನ ತಮ್ಮನ್ನ ಹೊರತೆಗೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ.
ಶಿಷ್ಯನ ಈ ಮಾತನ್ನ ಕೇಳಿದ ತಕ್ಷಣವೇ ಆ ಕೂಪದಿಂದ, ಆ ತಗ್ಗಿನಿಂದ ಒಂದು ಧ್ವನಿ ಬರುತ್ತದೆ. ಗೋಪಿಚಂದ ರಾಜ ಇಲ್ಲಿ ತನಕ ಜೀವ ಸಹಿತನಾಗಿರುವುದಾದರೆ ಆತ ಈ ಸೂರ್ಯ ಚಂದ್ರನಿರುವವರೆಗೆ ಆತ ಅಮರವಾಗಿ ಈ ಭುವಿಯಲ್ಲಿ ಜೀವಿಸುವಂತಾಗಲಿ ಅಂಥೇಳಿ ಆಶೀರ್ವಾದ ಮಾಡ್ತಾನೆ. ಜಾಲಂಧರನಾಥ ತನ್ನನ್ನು ಹೊರತೆಗೆಯುವಂತೆ ಸೂಚಿಸ್ತಾನೆ. ಜಾಲಂಧರನ ಆಜ್ಞೆಯಾದೊಡನೆ ಆ ಕೂಪದಲ್ಲಿ ತುಂಬಿರುವಂಥ ಹೊಲಸನ್ನ ಅಗೆದು ತೆಗೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಜಾಲಂಧರನಾಥ ಸಾಕು, ಇನ್ನೂ ಅಗಿಯಬೇಡ್ರಿ ಅಂತೇಳಿ ತಿಳಿಸ್ತಾನೆ. ಆಗ ಶಕ್ರಾಸ್ತ್ರವನ್ನ ಜಪಿಸ್ತಾನೆ, ವಜ್ರಾಸ್ತ್ರವನ್ನ ತೆಗಿತಾನೆ. ತಕ್ಷಣವೇ ತಗ್ಗಿನಲ್ಲಿರುವಂಥ ಮಣ್ಣು ಪಕ್ಕಕ್ಕೆ ಸರಿತದೆ. ಕೂಡಲೇ ಅಲ್ಲಿ ಗುರು ಶಿಷ್ಯರು ಪರಸ್ಪರ ಒಬ್ಬರನ್ನೊಬ್ಬರು ಕಂಡು ಕಾಣ್ತಾರೆ. ಜಾಲಂಧರನಾಥನನ್ನ ಕಾನೀಫನಾಥ ಕಾಣ್ತಾನೆ, ಕಾನೀಫನಾಥನನ್ನ ಜಾಲಂಧರನಾಥ ಕಾಣ್ತಾನೆ. ಗುರು ಶಿಷ್ಯರ ಸಮಾಗಮದಿಂದ ಇಬ್ಬರಲ್ಲಿಯೂ ಸಹ ಆನಂದ ಬಾಷ್ಪ ಉಕ್ಕೇರ್ತದೆ ಪುಣ್ಯಾತ್ಮರೇ. ಜಾಲಂಧರನಾಥ ತಗ್ಗಿನಿಂದ ಹೊರಗೆ ಬರ್ತಾನೆ. ಪ್ರೇಮದಿಂದ ಶಿಷ್ಯನನ್ನ ಕಾನೀಫನಾಥನನ್ನ ಆಲಂಗಿಸಿಕೊಳ್ತಾನೆ. ಜಾಲಂಧರ ಮೇಲೆ ಬಂದ ಕೂಡಲೇ ಗೋಪಿಚಂದನ ಇದ್ದವ ಗಾಬರಿಯಾಗಿ ಆತನ ಚರಣಗಳ ಮೇಲೆ ಮಸ್ತಕವನ್ನಿಟ್ಟು ನಮಸ್ಕಾರ ಮಾಡ್ತಾನೆ. ಆಗ ಜಾಲಂಧರನು ಆ ಗೋಪಿಚಂದನ ರಾಜನ ತಲೆಯ ಮೇಲೆ ವರದ ಹಸ್ತವನ್ನಿಟ್ಟು, ನೀನು ಪ್ರಳಯಾಗ್ನಿಯಿಂದ ಪಾರಾದೆ, ಇನ್ನು ನೀನು ಸೂರ್ಯ ಚಂದ್ರರಿರುವ ತನಕ ಈ ಭುವಿಯಲ್ಲಿ ಬಾಳುವವನಾಗು ಅಂತೇಳಿ ಆಶೀರ್ವದಿಸ್ತಾನೆ. ಈ ಆಶೀರ್ವಾದದ ಮಾತುಗಳನ್ನು ಕೇಳಿರುವಂಥ ಮೈನಾವತಿಯ ಕಂಗಳಲ್ಲಿ ಕಣ್ಣಲ್ಲಿ ನೀರು ಬರ್ತದೆ. ಆಕೆಯೂ ಸಹ ಜಾಲಂಧರನಾಥನ ಕಾಲಿಗೆ ಬೀಳ್ತಾಳೆ. ಹೇ ಗುರುನಾಥ, ನನ್ನ ಗುರುನಾಥನೆಂಬ ಜ್ಞಾನ ಸೂರ್ಯ ಕಳೆದು 12 ವರ್ಷಗಳಿಂದ ನನ್ನ ಪಾಲಿಗೆ ಆತ ಅಸ್ತನಾಗಿರುವುದರಿಂದ ನನ್ನ ಜೀವನ ಕತ್ತಲೆಯೊಳಗೆ ಕಳೆಯುವಂತಾಯಿತು ಈ 12 ವರ್ಷ. ಹುಟ್ಟು ಕುರುಡನ ಕೈಯಲ್ಲಿರುವಂಥ ಕೈಗೋಲು ಕಾಣೆಯಾದಂತೆ ನನ್ನ ಸ್ಥಿತಿಯಾಗಿತ್ತು ಗುರುದೇವ. ನಿನ್ನ ಸ್ಮರಣೆಯಲ್ಲಿ ಕಾಲು ಕಳೆಯುತ್ತಿರುವಂಥ ಈ ನನ್ನ ಮನಸ್ಸು ನಿನ್ನ ಪಾದಾರವಿಂದಗಳ ದರ್ಶನಕ್ಕಾಗಿ ಇಷ್ಟು 12 ವರ್ಷಗಳ ಕಾಲ ಕಾದುಕೊಂಡಿತ್ತು ಗುರುನಾಥ.
ಇಂದು ನನ್ನ ಗುರು ಎಂಬ ಬೋಧ ಸೂರ್ಯ ಪುನಃ ಉದಯಿಸಿದ. ಇಂದು ನನಗೆ ಪರಮಾನಂದದ ನಿಧಿ ದೊರಕಿತು. ಕಣ್ಣು ಕಳೆದುಕೊಂಡವನಿಗೆ ಕಣ್ಣು ಬಂದಂತಾಯಿತು. ತಾಯಿಯನ್ನು ಕಳೆದುಕೊಂಡ ಮಗು ತಾಯಿ ದೇವತೆಯು ಪ್ರತ್ಯಕ್ಷಳಾದಾಗ ಆ ಮಗುವಿನಲ್ಲಿ ಎಷ್ಟು ಸಂತೋಷವಾಗುತ್ತದೆಯೋ ಹಾಗೆ ಇವತ್ತು ನಿಮ್ಮ ದರ್ಶನ ನನಗಾಯಿತು ತಂದೆ. ಗುರುವೇ, ನೀನಿಲ್ಲದ ಜೀವನ ನನ್ನ ಪಾಲಿಗೆ ಅದು ಅಭಾಗ್ಯದ ತಾಣವಾಗಿತ್ತು ತಂದೆ. ನೀರಿಲ್ಲದೆ ಮೀನು ಹೇಗೆ ಬದುಕಲಾರದೋ ಗುರುನಾಥ, ಹಾಗೆ ಗುರುದೇವನಿಲ್ಲದೆ ಈ ಬಡ ಸೇವಕಿಯು ಎಂದೂ ಬದುಕಲಾರಳು. ಇನ್ನು ಮಾತ್ರ ನಮ್ಮನ್ನ ಬಿಟ್ಟು ಅಗಲಬೇಡ ತಂದೆ ಅಂತೇಳಿ ಕಣ್ಣೀರು ಹಾಕಿ ಜಾಲಂಧರನಾಥನ ಪಾದಗಳ ಮೇಲೆ ಮೈನಾವತಿ ದೇವಿ ಹೊರಳಾಡ್ತಾಳೆ. ಜಾಲಂಧರ ಯೋಗಿ ಅವಳ ಕಣ್ಣೀರನ್ನ ಒರೆಸ್ತಾನೆ. ತಾಯಿಯು ತನ್ನ ಪ್ರೀತಿಯ ಮೂರು ಮಕ್ಕಳನ್ನು ಆಡಿಸಿ ಸಂತೋಷ ಪಡುವಂತೆ ಕಾನಿಫನಾಥ, ಗೋಪಿಚಂದನ, ಮೈನಾವತಿ ಈ ಮೂವರನ್ನು ಒಂದು ಗುರು ವಾತ್ಸಲ್ಯದಿಂದ ಸಂತೈಸಿ ಅವರನ್ನು ಸಂತಸ ಪಡ್ತಾನೆ, ಅವರಿಗೆ ಸಂತಸ ನೀಡ್ತಾನೆ. ತಕ್ಷಣ ಗೋಪಿಚಂದನ ತಲೆ ಮೇಲೆ ಕೈಯಾಡಿಸುತ್ತಾ, ಮಗು, ನಿನ್ನ ಮನೋಬಯಕೆ ಏನಿರುವುದು? ನೀನು ಯೋಚಿಸಿದ್ದನ್ನು ಕೊಡಲು ನಾನು ಸಿದ್ಧನಾಗಿರುವೆನು. ನಿನಗೆ ಶಾಶ್ವತವೂ ಸನಾತನವೂ ಅವಿನಾಶಿಯೂ ಆದಂಥ ಪರಮಾತ್ಮ ಪ್ರಾಪ್ತಿ ಬೇಕೋ ಅಥವಾ ಕ್ಷಣಿಕವೂ ಅಸಾರವೂ ನಾಶವಂತವೂ ಆದಂಥ ಈ ರಾಜ್ಯ ವೈಭವ ಬೇಕೋ, ನೀನೇ ತಿಳಿಸಬೇಕು ಅಂತಂತಾನೆ. ನಾನು ನಿನ್ನ ಇಚ್ಛೆಯಂತೆ ಅನುಗ್ರಹ ಮಾಡ್ತೇನೆ. ಈ ರಾಜ್ಯ ವೈಭವಗಳೆಲ್ಲವೂ ನೀರ ಮೇಲಿನ ಗುಳ್ಳಿಯಂತೆ ಕೆಲವು ಕಾಲ ತೋರಿ ಅಡಗ್ತವೆ. ಸತಿಸುತ ಬಂಧು ಬಾಂಧವರು ಆಪ್ತರು ಈ ದೇಹಕ್ಕೆ, ಈ ಪ್ರಪಂಚದ ವಿಷಯಕ್ಕೆ ಸಂಬಂಧಪಟ್ಟವರು. ಈ ಭವಮೋಹವನ್ನು ಬಿಡಿಸಿ ಶಾಶ್ವತವಾದಂಥ ಸುಖವನ್ನು ಯಾರೂ ಕೊಡಲಾರರು. ಅದನ್ನು ಅರಿತು ಅನೇಕ ರಾಜಮಹಾರಾಜರು ತಮ್ಮ ರಾಜ್ಯ ವೈಭವಗಳನ್ನು ಕ್ಷಣಿಕವೆಂದು ಅನಿತ್ಯವೆಂದು ತ್ಯಾಗ ಮಾಡಿ ಯೋಗವನ್ನು ಸಾಧಿಸಿ ಪಾರಮಾರ್ಥದಲ್ಲಿ ಮುನ್ನಡೆದು ಪರಮಾತ್ಮನ ಚರಣವನ್ನು ಸೇರಿದರು.
ಎಷ್ಟೋ ಜನರು ಜ್ಞಾನ ಮಾರ್ಗದ ಮೂಲಕ, ಎಷ್ಟೋ ಜನ ಭಕ್ತಿ ಮಾರ್ಗದ ಮೂಲಕ, ಇನ್ನೆಷ್ಟೋ ಜನ ಸಾಂಖ್ಯ ಯೋಗದ ಮೂಲಕ, ಕರ್ಮ ಯೋಗದ ಮೂಲಕ ಈ ದುಃಖಮಯವಾದಂಥ ಭವಸಾಗರವನ್ನು ದಾಟಿ ಪರಮಾತ್ಮನ ದಿವ್ಯ ಮಂದಿರವನ್ನು ಸೇರಿ ನಿತ್ಯ ಸುಖಿಗಳಾದರು. ಇನ್ನು ನೀನಾದರೂ ಏನನ್ನ ಬಯಸ್ತಿ ಎಂಬುದನ್ನು ನನಗೆ ತಿಳಿಸುವಂತಾನೆ ಜಾಲಂಧರನಾಥ. ಜಾಲಂಧರನಾಥನ ಮಾತುಗಳನ್ನು ಕೇಳಿರುವಂಥ ರಾಜ ಗೋಪಿಚಂದನ ಮನದಲ್ಲಿಯೇ ಗುರುವರ ನುಡಿದಂತೆ ಈ ರಾಜ್ಯ ವೈಭವಗಳು ಎಂದೂ ಸ್ಥಿರವಾದವುಗಳಲ್ಲ. ಜಾಲಂಧರನಾಥ ಅಪಾರ ಮಹಿಮಾ ಪುರುಷ, ಸಿದ್ಧಿ ಪುರುಷ, ಆಧ್ಯಾತ್ಮ ಯೋಗ ನಿಷ್ಠನಾಗಿರುವುದರಿಂದಲೇ ಆತ 12 ವರ್ಷಗಳಿಂದ ತಗ್ಗಿನಲ್ಲೇ ಇದ್ರೂ ಸಹ ತನ್ನ ಅಲೌಕಿಕ ಸಾಮರ್ಥ್ಯದಿಂದ ಹಾಗೇ ಇದ್ದ. ಈತ ಯಮನನ್ನು ಸಹ ಜಯಿಸಲು ಸಮರ್ಥನಾಗ್ಯಾನ. ಇಂದು ನನ್ನ ಬಳಿಗೆ ಪರಮಾರ್ಥ ಸ್ವರೂಪದ ಕಾಮಧೇನು ಬಂದ ನಿಂತಂತ ಅದ. ಕಾಮಧೇನುವೇ ನನ್ನ ಮುಂದೆ ಬಂದ ನಿಂತಂತೆ ಭಾಸವಾಗಿದೆ. ಅಂಥ ಕಾಮಧೇನುವನ್ನ ನಾನಿನ್ನು ಆಶ್ರಯಿಸಲೇಬೇಕು. ಅದನ್ನ ಬಿಟ್ಟು ಈ ವಿಷಯ ಸುಖಗಳಿಂದ ಕೂಡಿರುವಂಥ ತುಚ್ಛವಾದಂಥ ಈ ರಾಜವೈಭವಗಳನ್ನು ಮೆಚ್ಚಿ ಕೆಡುವುದು ಸರಿಯಲ್ಲ. ಇನ್ನು ಈ ಮನಸ್ಸನ್ನು ನಾನು ಪಾರಮಾರ್ಥಕ್ಕಾಗಿ ಮೀಸಲಿಡಬೇಕು. ಇಲ್ಲಿ ತನಕ ರಾಜ್ಯ ವೈಭವಗಳನ್ನು ಅನುಭವಿಸಿ ಪಡೆದದ್ದಾದರೂ ಏನು? ಕೇವಲ ದುಃಖ ಮಾತ್ರವೇ ಅಂದ. ಇಲ್ಲಿ ತನಕ ಅಜ್ಞಾನವೆಂಬ ಹಾಳು ಬಾವಿಯಲ್ಲಿ ನಾನು ಬಿದ್ದಿದ್ದೆ. ಇಂದು ನನ್ನನ್ನು ಈ ಅಜ್ಞಾನದ ಕೂಪದಿಂದ ಮೇಲೆತ್ತಲು ಗುರು ಅನ್ನುವಂಥ ಒಬ್ಬ ಮಹಾಪುರುಷ ಬಂದಾನ. ಅಂಥ ಗುರುದೇವನನ್ನ ಆಶ್ರಯಿಸಿ ಆತ್ಮೋದ್ಧಾರವನ್ನ ಮಾಡಿಕೊಳ್ಳಬೇಕು. ಜೀವನದಲ್ಲಿ ಯಾರಿಂದ ಏನೂ ಆಗಲಾರದು, ಯಾರೂ ಕೊನೆಯಲ್ಲಿ ಒದಗಲಾರರು. ಸತ್ಯ ಸನಾತನನಾದಂಥ ಪರಮಾತ್ಮನ ಚರಣವನ್ನ ನಂಬಿ ನಡೆದರೆ ನಿಜ ಸುಖ ಸುಲಭದಲ್ಲಿ ಕೈ ಸೇರ್ತದೆ. ಅದಕ್ಕಾಗಿ ನಾನು ಪಾರಮಾರ್ಥದ ಪ್ರಾಪ್ತಿಗಾಗಿ ಪ್ರಯತ್ನಿಸಬೇಕು, ತುಚ್ಛವಾದಂಥ ಈ ಭೋಗಗಳ ಆಸೆಯನ್ನು ತೊರಿಬೇಕು ಅಂತ ನಿರ್ಧಾರ ಮಾಡಿ ಗುರುವಿನ ಪಾದಗಳ ಮೇಲೆ ಮಸ್ತಕವನ್ನಿಟ್ಟು ನಮಸ್ಕಾರ ಮಾಡ್ತಾನೆ. ಗುರುದೇವನೇ, ಗಂಗೆಗೆ ಸೇರಿದ ಜಲಬಿಂದುವು ಗಂಗೆಯೇ ಆಗುವಂತೆ, ಗಂಗೆಗೆ ಸೇರಿದ ಜಲಬಿಂದುವು ಗಂಗೆಯೇ ಆಗುವಂತೆ ನಿನ್ನ ಸನ್ನಿಧಿಯ ಆಶ್ರಯವನ್ನು ಸೇರ ಬಯಸಿದ ನನ್ನನ್ನು ನಿನ್ನಂತೆಯೇ ಮಾಡಿಬಿಡು ತಂದೆ. ನನ್ನ ಗೋಪಿ ಚಂದನೆಂಬ ದೇಹದ ಈ ರೂಪ ನಾಮಗಳ ಕಲ್ಪನೆಯನ್ನು ಕಳೀಬೇಕು. ಕಳೆದು ಅವಿನಾಶಿಯಾದಂಥ ಆತ್ಮ ಸ್ವರೂಪನೇ ನಾನಾಗಿರುವೆನು ಎಂಬ ಅನುಭವ ಜ್ಞಾನವನ್ನು ಮಾಡಿಕೊಡುತ್ತಂದೆ. ನನಗಿನ್ನು ಈ ಭವ ಮೋಹದ ಯಾವ ಆಶೆಯೂ ಇಲ್ಲ, ಬೇಗನೆ ನನ್ನನ್ನು ಉದ್ಧಾರ ಮಾಡುತ್ತಂದೆ ಅಂಥೇಳಿ ಈ ರಾಜ್ಯ ವೈಭವವನ್ನು ತ್ಯಾಗ ಮಾಡಿ ಪಾರಮಾರ್ಥ ಸುಖದಲ್ಲಿ ಕಾಲ ಕಳೆಯಲಿಕ್ಕೆ ಮುಂದೆ ಬರ್ತಾನೆ ಯಾರು? ರಾಜನಾಗಿರ್ತಕ್ಕಂಥ ಗೋಪಿಚಂದನ. ಮುಂದೆ ಇನ್ನೂ ಬಹಳಷ್ಟು ರೋಚಕವಾದಂಥ ಅದ್ಭುತವಾದಂಥ ಚರಿತ್ರೆಯನ್ನು ನಾವು ಕೇಳೋದದ ಪುಣ್ಯಾತ್ಮರೇ. ಇಲ್ಲಿವರೆಗೆ ಬಹಳಷ್ಟು ಸಹನೆ ತಾಳ್ಮೆಯಿಂದ ಕೇಳಿರುವ ತಮಗೆಲ್ಲರಿಗೂ ವಂದಿಸುತ್ತಾ ಮತ್ತೆ ಮುಂದಿನ ವಿಡಿಯೋಕ್ಕಾಗಿ ತಾವೆಲ್ಲ ಕಾಯಿರಿ ಅನ್ನುವಂಥ ಮಾತನ್ನು ಹೇಳಿ ನನ್ನೆರಡು ಮಾತಿಗೆ ವಿರಾಮ ನೀಡುತ್ತೇನೆ. ಓಂ ಶಾಂತಿ.